ಪ್ರೆಸ್ ಮಾಡಿ ಓಪನ್ ಮಾಡ್ತೀನಿ. ಒಂದು ಫುಲ್ಕ ಚಪಾತಿ, ಒನ್ ಡ್ರಾಪ್ ಆಯಿಲ್ ಇಲ್ಲ. 8 ಅವರ್ಸ್ ಅಬೌವ್ ನಿಮಗೆ ಸಾಫ್ಟ್ನೆಸ್ ಇರ್ತದೆ. ನಿಮಗೆ ಆಯಿಲ್ ಗೀ ಬಟರ್ ಬೇಕಂದ್ರೆ ಹಾಕೋಬೋದು, ಬೇಡ ಅಂದರೆ ವಿತೌಟ್ ಆಯಿಲ್ ಮಾಡ್ಬೋದು. 8 ಅವರ್ಸ್ ಅಬೌವ್ ಸಾಫ್ಟ್ನೆಸ್ ಇರ್ತದೆ ಫುಲ್ಕ ಚಪಾತಿ ಸರ್. ನೋಡಿ, ಪ್ರೆಸ್ ಮಾಡ್ತೀನಿ, ಓಪನ್ ಮಾಡ್ತೀನಿ ಅಷ್ಟೇ. ನಿಮಗೆ ಈ ಬಿಟ್ಟು ಜಸ್ಟ್ ಪ್ರೆಸ್ ಮಾಡಿದ್ರೆ ವಿತೌಟ್ ಆಯಿಲ್ ಪಾಪಟ್ಟು ನಿಮಗೆ ಫ್ಲೇಮಲ್ಲಿ ಸುಡೋ ಥರ ಸೆಕೆಂಡ್ಸಲ್ಲಿ ಆಗ್ಬಿಡ್ತದೆ ಸರ್. ಟೇಸ್ಟಲ್ಲಿ ಪಾಪಟ್ ಬರ್ತದೆ. ಇದರ ಪಾಪಟ್ ಕೂಡ ರೆಡಿ ಆಯಿತು. 2 ಸೆಕೆಂಡ್ಸಲ್ಲಿ ನಿಮಗೆ ಬಿಸಿ ತಣ್ಣಗಾದ್ಮೇಲೆ ಆ ಕ್ರಿಸ್ಪಿನೆಸ್ ಬರ್ತದೆ. ಮಾಡ್ಬಿಟ್ಟು ಸೇಮ್ ಪ್ರೆಸ್ ಮಾಡಿ ಒಂದು ಸೆಕೆಂಡ್ ಬಿಟ್ಬಿಟ್ಟು ಓಪನ್ ಮಾಡಿ ನೋಡಿ. ಈ ಥರ ಪ್ರೆಸ್ ಮಾಡಿಬಿಟ್ಟು ಒಂದು ಸೆಕೆಂಡ್ ಬಿಟ್ಬಿಟ್ಟು ತೆಗಿತೀನಿ. ಸೂಪರಾಗಿ ಬಂದಿರ್ತದೆ. ಸೊ ನಿಮಗೆ ದೊಡ್ಡವರು ಬರೀ ಯಾರು ಬೇಕಾದ್ರೆ ಮನೇಲಿ ಯೂಸ್ ಮಾಡ್ಬೋದು. ಇದು ಆನ್ಲೈನ್ ಪ್ರಾಡಕ್ಟ್, ಟೆಲಿಶಾಪಿಂಗ್ ಪ್ರಾಡಕ್ಟ್ ಅಲ್ಲ ಸರ್. ಇಲ್ಲಿ ಏನು ರಿಸಲ್ಟ್ ತೋರಿಸ್ತೀನೋ ಅದೇ ರಿಸಲ್ಟ್ ನೀವು ಮಾಡಿದ್ರೆ ಬರ್ತಾರೆ, ನಾನು ಮಾಡಿದ್ರೆ ಬರ್ತಾರೆ, ಯಾರು ಮಾಡಿದ್ರು ಬರ್ತದೆ ಸರ್. ನಮಸ್ಕಾರ ವೀಕ್ಷಕರೇ, ನೋಡಿ ಇದು multy maker. ಸೊ ಇದರಲ್ಲಿ ನೀವು ಚಪಾತಿ ಮಾತ್ರ ತವಾದಲ್ಲಿ ಮಾಡಿದ ಪ್ರತಿಯೊಂದು ಐಟಮ್ ಮಾಡ್ಬೋದು. ಚಪಾತಿ, ಪರೋಟ, ದೋಸೆ, ಹೋಳಿಗೆ, ಒಬ್ಬಟ್ಟು, bread toast, bread sandwich, egg omelette, any vegetable stuff parathas, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಇವನ್ ನಾನ್ ವೆಜ್ ಅಂದರೆ ಫಿಶ್ ಫ್ರೈ, ತವಾ ಫ್ರೈ ಎಲ್ಲ ಕೂಡ ಮಾಡ್ಕೋಬೋದು. ಪನ್ನೀರ್ ಟಿಕ್ಕಾ ಮಾಡ್ಬೋದು, ಹೋಳಿಗೆ ಒಬ್ಬಟ್ಟು ಮಾಡ್ಬೋದು, ಕೈಮಾ ಪರೋಟಾಸ್ ಮಾಡ್ಬೋದು. ಸೊ ಇದೆಲ್ಲ ಹೆಂಗಂದ್ರೆ ಲೈವ್ ಡೆಮೋ ತೋರಿಸ್ತೀನಿ. ಇದು ನೋಡೋರು ನೋಡಿದ್ರೆ ಏನು ಹೇಳ್ತಾರೆ ಅಂದ್ರೆ ಇದು ಹಳೆ ಮಾಡಲ್ ಅಂತಾರಲ್ಲ ಚಪಾತಿ ಮೇಕರು, ಅದೆಲ್ಲ ಬಂದಿತ್ತು ಫೇಲಿಯರ್ ಐತಾರೆ. ಅದು ಬಂದು ಈ ಥರ ಇರ್ತದೆ. ಇದು ಫ್ಲಾಟ್ ಸರ್ಫೇಸ್ ಇದೆ. ಇದು ಬಂದು ಇಟ್ಟಿಡಿದ್ರೆ ಜಾರ್ಕೊಂಡು ಬರ್ತದೆ, ಸರಿಯಾಗಿ ಬರೋದಿಲ್ಲ. ತುಂಬ ಜನ ನೀವು ಆನ್ಲೈನ್ ತಗೊಂಡು ಮೋಸ ಆಗಿದ್ದೀರಾ ಈ ಥರ. ಸೊ ಇದಕ್ಕೆ ನಾವು ಇದು ಡಿಫ್ರೆಂಟ್ ಇರ್ತದೆ. ಇದು ಬಂದು ನೀವು ಟವಾ ಥರ ಇದೆ. ಸೊ ಟವಾದಲ್ಲಿ ಏನೇನು ಮಾಡ್ತಿರೋ ಪ್ರತಿಯೊಂದು ಐಟಮ್ ಇದರಲ್ಲಿ ಮಾಡ್ಬೋದು. ಸೊ ನಾವು ಲೈವ್ ಡೆಮೋ ತೋರಿಸ್ತೀನಿ ನೋಡಿ. ಏನೆಲ್ಲ ಫಸ್ಟು ಒಂದು ಎಣ್ಣೆ ಹಾಕ್ಬಿಟ್ಟು ಒಂದು ಬಟ್ಟೆಲಿ ಒರೆಸ್ಕೊಳ್ತೀರಾ. ನೋಡಿ, ಹಿಟ್ಟು ಇಡ್ತಾ ಇದ್ದೀನಿ, ಪ್ರೆಸ್ ಮಾಡಿ ಓಪನ್ ಮಾಡ್ತೀನಿ ಅಷ್ಟೇ. ನೋಡಿ, ಹಿಟ್ಟು 1 ಇಂಚ್ ಗಿಡ ಇಡ್ತಾ ಇದ್ದೀನಿ, ಪ್ರೆಸ್ ಮಾಡಿ ಓಪನ್ ಮಾಡ್ತೀನಿ. ಒಂದು ಸೆಕೆಂಡಲ್ಲಿ ಇದ್ರ ರೋಲಿಂಗ್ ಆಗುತ್ತೆ. 40 ಸೆಕೆಂಡ್ ನಿಮಗೆ ಚಪಾತಿ ಫುಲ್ಕ ಬರ್ತದೆ. ಒಂದು 10 ಸೆಕೆಂಡ್ ಎರಡು ಕಡೆ ಚೆನ್ನಾಗಿ ಬೇಯಬೇಕು. ಬೆಂದ ಮೇಲೆ ಮುಚ್ಚಿದ್ರೆ ಚಪಾತಿ ಪಫಿ ಬರ್ತದೆ. ಚಪಾತಿ ಫುಲ್ಕ ಬರಬೇಕು, ಉಬ್ಬಿ ಬರಬೇಕು, ಜಸ್ಟ್ ಟಾಪ್ it close ಮಾಡ್ತೀರಾ, ಜಸ್ಟ್ ಲಿಫ್ಟ್ ಮಾಡಿ ಕೊಡಿ, ಚಪಾತಿ ನಿಮಗೆ ಆಟೋಮೆಟಿಕ್ ನೋಡಿ ಪಫಿಯಾಗಿ ಬರ್ತದೆ. ಫುಲ್ಕ ಚಪಾತಿ, ಒನ್ ಡ್ರಾಪ್ ಆಯಿಲ್ ಇಲ್ಲ. 8 ಅವರ್ಸ್ ಅಬೌವ್ ನಿಮಗೆ ಸಾಫ್ಟ್ನೆಸ್ ಇರ್ತದೆ. ನಿಮಗೆ ಆಯಿಲ್ ಗೀ ಬಟರ್ ಬೇಕಂದ್ರೆ ಹಾಕೋಬೋದು, ಬೇಡ ಅಂದರೆ ವಿತೌಟ್ ಆಯಿಲ್ ಮಾಡ್ಬೋದು. 8 ಅವರ್ಸ್ ಅಬೌವ್ ಸಾಫ್ಟ್ನೆಸ್ ಇರ್ತದೆ ಫುಲ್ಕ ಚಪಾತಿ ಸರ್. ನಾವು ಮನೆಯಲ್ಲಿ ಸ್ಟಫ್ ಪರೋಟಾಸ್ ಮಾಡ್ತೀರಾ. ಈಗ ನಿಮ್ಮ ಪಲ್ಯ ಮಾಡೋಕ್ಕೆ ಟೈಮ್ ಇಲ್ಲ ಅಂದರೆ ಕೂಡ ಬರೀ ಆನಿಯನ್ ಕೂಡ ಚಾಪಿಂಗ್ ಮಾಡಿ ಆನಿಯನ್ ಪರೋಟ ಮಾಡ್ಬೋದು. ಇದರ ನಿಮಗೆ ಆಲೂಗಡ್ಡೆ ಇದು ನೋಡಿ, ಬೇಯಿಸಿದ ಆಲೂಗಡ್ಡೆ. ಇದೇ ರೀತಿ ಯಾವುದೇ ಸ್ಟಫಿಂಗ್ಸು, ಕ್ಯಾರೆಟ್, ಪನೀರ್, ಪಾಲಕ್, ಮತ್ತಿ, cabbage, any vegetables, non veg ಅಂದರೆ ಬೋನ್ಲೆಸ್ ಮಟನ್, ಚಿಕನ್, ಕೈಮಾ ಪರೋಟ ಮಾಡ್ಬೋದು. ಸರ್, ಯಾವ್ದು ಸ್ಟಫ್ ಬೇಕಾದ್ರೆ ಒಳಗೆ ಇಟ್ಬಿಡಿ. ಜಸ್ಟ್ ಫೋರ್ ಕಾರ್ನರ್ಸ್ ಕ್ಲೋಸ್ ಮಾಡಿ ಪ್ರೆಸ್ ಮಾಡಿ ಸಾಕು. ಈಗ ಈಚ್ ಅಂಡ್ ಕಾರ್ನರ್ಸ್ ನಿಮಗೆ ಫಿಲ್ಲಿಂಗ್ಸ್ ಬರ್ತದೆ. ನೋಡಿ, ಪ್ರೆಸ್ ಮಾಡ್ತೀನಿ, ಓಪನ್ ಮಾಡ್ತೀನಿ ಅಷ್ಟೇ. ನಿಮಗೆ ಈವನ್ ಆಗಿ ಫಿಲ್ಲಿಂಗ್ಸ್ ಬಂದೇ ಇದೆ. ಇಲ್ಲಿ ಏನು ಸ್ಟಫಿಂಗ್ಸ್ ಇದೆಯೋ ಅದೇ ಕಡೆ ಈ ಕಡೆ ಸ್ಟಫಿಂಗ್ಸ್ ಇದೆ. ನೀವು ಎಣ್ಣೆ ಗೀ ಬಟರ್ ಹಾಕೋಬೋದು. ಈ ಪ್ರಾಡಕ್ಟ್ ಬಂದು ನಿಮಗೆ ಕಿಚನ್ ಬಗ್ಗೆ, ಅಡುಗೆ ಬಗ್ಗೆ ನಿಮಗೆ ಐಡಿಯಾ ಇಲ್ಲ, ನಮ್ಮ ಅಡುಗೆ ಮನೆ ಒಳಗಡೆ ಹೋಗಿಲ್ಲ ಅಂದ್ರೆ ಕೂಡ ಯೂಸ್ ಮಾಡ್ಬೋದು. ಸೊ ಅಷ್ಟು ಯೂಸ್ ಆಗಿರೋ ಪ್ರಾಡಕ್ಟು. ನಿಮಗೆ ಚಿಕ್ಕವರಿಂದ ದೊಡ್ಡವ್ರ ಬರೀ ಯಾರು ಬೇಕಾದ್ರೆ ಮನೇಲಿ ಯೂಸ್ ಮಾಡ್ಬೋದು. ಇದು ಆನ್ಲೈನ್ ಪ್ರಾಡಕ್ಟ್, ಟೆಲಿಶಾಪಿಂಗ್ ಪ್ರಾಡಕ್ಟ್ ಅಲ್ಲ ಸರ್. ಇಲ್ಲಿ ಏನು ರಿಸಲ್ಟ್ ತೋರಿಸ್ತೀನೋ ಅದೇ ರಿಸಲ್ಟ್ ನೀವು ಮಾಡಿದ್ರೆ ಬರ್ತಾರೆ, ನಾನು ಮಾಡಿದ್ರೆ ಬರ್ತಾರೆ, ಯಾರು ಮಾಡಿದ್ರು ಬರ್ತಾರೆ ಸರ್. ಇದರಲ್ಲಿ ಹಪ್ಳ ಮಾಡಿ ತೋರಿಸ್ತೀನಿ. ಹಪ್ಳ ಬಂದು ಆಯಿಲಿಂದ ಬೆಂಕಿಲಿ ಸುಡಿತಿರಲ್ವ, ಆ ಥರ ಇಟ್ಬಿಟ್ಟು ಜಸ್ಟ್ ಪ್ರೆಸ್ ಮಾಡಿದ್ರೆ ವಿತೌಟ್ ಆಯಿಲ್ ಪಾಪಟ್ಟು ನಿಮಗೆ ಫ್ಲೇಮಲ್ಲಿ ಸುಡೋ ಥರ ಸೆಕೆಂಡ್ಸಲ್ಲಿ ಆಗ್ಬಿಡ್ತದೆ ಸರ್. ನೋಡಿ ಸರ್, ಸೆಕೆಂಡ್ಸಲ್ಲಿ ಈ ಥರ ಪಾಪಟ್ಟು ಉಲ್ಟಾ ಮಾಡಿ ಒಂದು ಸೆಕೆಂಡ್ಸು.
ಆಯಿಲೇ ಬೇಕಾಗಿಲ್ಲ. ಆಯಿಲ್ ಟೇಸ್ಟ್ ಬೇಕಂದ್ರೆ 1 ಆರ್ 2 ಡ್ರಾಪ್ಸ್ ಮೇಲ್ಗಡೆ ಹಾಕ್ಬಿಟ್ಟು ಪ್ರೆಸ್ ಕೊಡಿದ್ರೆ ಆಯಿಲ್ ಟೇಸ್ಟಲ್ಲಿ ಪಾಪಡ್ ಬರ್ತದೆ. ಇದರ ಪಾಪಡ್ ಕೂಡ ರೆಡಿ ಆಯಿತು. 2 ಸೆಕೆಂಡ್ಸಲ್ಲಿ ನಿಮಗೆ ಬಿಸಿ ತಣ್ಣಗಾದ್ಮೇಲೆ ಆ ಕ್ರಿಸ್ಪಿನೆಸ್ ಬರ್ತದೆ. ಬಿಸಿ ಕಡಿಮೆ ಆಗಬೇಕು, ಬಿಸಿ ಕಡಿಮೆ ಆದ್ಮೇಲೆ ಕ್ರಿಸ್ಪಿ ಬರ್ತದೆ. ನೆಕ್ಸ್ಟ್ ಬ್ರೆಡ್ ಟೋಸ್ಟ್ ತೋರಿಸ್ತೀನಿ ನೋಡಿ. ಬ್ರೆಡ್ ಟೋಸ್ಟ್ ನೋಡಿ, ಬ್ರೆಡ್ ಸ್ಲೈಸ್ ಇಡ್ತೀನಿ. ಚೀಸ್ ಗೈ ಬಟ್ರ್ ಏನು ಬೇಕೋ ಈ ಥರ ಹಾಕ್ಕೊಳ್ಳಿ. ಜಸ್ಟ್ ಕ್ಲೋಸ್ ಮಾಡಿ ಒಂದು 10 ಸೆಕೆಂಡ್ಸು, ಉಲ್ಟಾ ಮಾಡಿ 10 ಸೆಕೆಂಡ್ಸು, ಬ್ರೆಡ್ ಟೋಸ್ಟ್ ಆಗುತ್ತೆ. ಇದೇ ರೀತಿಗೆ ಬ್ರೆಡ್ ಸ್ಯಾಂಡ್ವಿಚ್ ಬೇಕಾ ರೊಟೇಟ್ ಮಾಡಿ ಬ್ರೆಡ್ ಸ್ಯಾಂಡ್ವಿಚ್ ಆಗುತ್ತೆ. ನೋಡಿ sir, bread toast ready. So bread toast ready ಆಯಿತು. ಇದೇ ಥರ 10 ಸೆಕೆಂಡ್ಸ್ ಈ ಕಡೆ ಬಿಟ್ಟಿದ್ರೆ ಈ ಕಡೆ ಒಂದು ಟೋಸ್ಟಿಂಗ್ ಆಗಿರ್ತದೆ. ಸೊ ಈ ಥರ ಬ್ರೆಡ್ ಟೋಸ್ಟ್ ಮಾಡ್ಕೋಬೋದು ಸರ್. ನೋಡಿ ಸರ್, ಮನೆಯಲ್ಲಿ ಬಂದು ರಾಗಿ ಅಕ್ಕಿ ಎಲ್ಲ ಮಾಡ್ತೀರಾ. ಸೊ ಅಕ್ಕಿ ಬಂದು ಈ ಥರ ನಿಮಗೆ ಈರುಳ್ಳಿ, ಮೆಣಸಿನ್ಕಾಯಿ ಏನು ಬೇಗ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಮಾಡಿಬಿಟ್ಟು ಸೇಮ್ ಪ್ರೆಸ್ ಮಾಡಿ ಒಂದು ಸೆಕೆಂಡ್ ಬಿಟ್ಬಿಟ್ಟು ಓಪನ್ ಮಾಡಿ ನೋಡಿ. ಈ ಥರ ಪ್ರೆಸ್ ಮಾಡಿಬಿಟ್ಟು ಒಂದು ಸೆಕೆಂಡ್ ಬಿಟ್ಬಿಟ್ಟು ತೆಗಿತೀನಿ. ಸೂಪರಾಗಿ ಬಂದಿರ್ತದೆ. ಸೊ ನಿಮ್ಗೆ ಎಣ್ಣೆ ಬೇಕಂದರೆ ಎಣ್ಣೆ ಹಾಕ್ಸ್ಕೋಬೋದು. ಅಕ್ಕಿ ರಾಗಿ ಎಲ್ಲ ಇದೇ ಥರನೇ ಸರ್. ಜೋಳ ರೊಟ್ಟಿ ಮಾತ್ರ ನಿಮಗೆ ಈ ಥರ ಪ್ರೆಸ್ ಮಾಡೋಕ್ಕಾಗೋದಿಲ್ಲ, ತಟ್ಟಿ ನೀವು ಹೆಂಚಲ್ಲಿ ಹಾಕೋ ಥರ ಮೇಲ್ಗಡೆ ಹಾಕೋಬೋದು. ಅದು ಜಿಗಿ ಇರಲ್ಲ ಸರ್, ಅದು ಕಟ್ಟಾಗುತ್ತೆ, ಅದಕ್ಕೋಸ್ಕರ. ನೋಡಿ ಸರ್, ಅಕ್ಕಿ ರೊಟ್ಟಿ ರೆಡಿಯಾಗಿತ್ತು. ಸೊ ಈ ಥರ ಅಕ್ಕಿ ರೊಟ್ಟಿ ಮಾಡ್ಕೋಬೋದು. ಸೊ ಉಲ್ಟಾ ಮಾಡೋಕ್ಕೆ ನಿಮಗೆ ಬೇಕಂದ್ರೆ ಈ ಥರ ವುಡನ್ ಸ್ಪ್ಯಾಚುಲಾ ಯೂಸ್ ಮಾಡ್ಕೋಬೋದು. ಅಕ್ಕಿ ಹೋಳಿಗೆಲ್ಲ ಮಾಡ್ತೀರಾ, ಬಿಸಿ ಇರ್ತದೆ, ಈ ಥರ ವುಡನ್ ಸ್ಪ್ಯಾಚುಲಾ ಯೂಸ್ ಮಾಡ್ಕೊಳ್ಳಿ. ಅಕ್ಕಿ ರೊಟ್ಟಿ ತುಂಬ ಈಸಿಯಾಗಿ ರೆಡಿ ಆಯಿತು ಸರ್. ಅಕ್ಕಿ ಮಾತ್ರ ಅಲ್ಲ, ಇದೇ ಥರ ರಾಗಿ ರೊಟ್ಟಿನ ಇದೇ ಥರ ಮಾಡ್ಬೋದು ಸರ್. ನೆಕ್ಸ್ಟ್ ಬಂದು ನೋಡಿ ಸರ್, ನಿಮಗೆ ಬ್ರೆಡ್ ಆಮ್ಲೆಟ್ ಮಾಡಿ ತೋರಿಸ್ತೀನಿ. ಇದೇ ರೀತಿಗೆ ನಿಮಗೆ ಬ್ರೆಡ್ ಆಮ್ಲೆಟ್ ಮಾಡ್ಕೋಬೋದು. ಫಸ್ಟು ಎಗ್ ಈ ಥರ ಹೊಡೆದ್ಕೊಳ್ಳಿ. ನಿಮ್ಮ ಚಿಲ್ಲಿ, ಪೆಪ್ಪರ್, ಸಾಲ್ಟು, ಆನಿಯನ್ ಏನು ಬೇಕೋ ಮಿಕ್ಸ್ ಮಾಡ್ಕೋಬೋದು. ಆ ಬಾಯ್ಲ್ ಅಂದರೆ ಹಂಗೆ ಹಾಕ್ಬೋದು. ನೋಡಿ, ಇದು ಹಾಕ್ತಿರಲ್ಲ, ಹಾಕ್ಬಿಟ್ಟು ಜಸ್ಟ್ ಇದನ್ನು ಟ್ವಿಸ್ಟ್ ಮಾಡಿದ್ರೆ ಸಾಕು, ಈ ಥರ ಫುಲ್ ಆಗ್ಬಿಡ್ತದೆ. ಈ ಥರ ಟ್ವಿಸ್ಟ್ ಮಾಡಿದ್ರೆ ಸಾಕು. ಈಗ ಬ್ರೆಡ್ ಆಮ್ಲೆಟ್ ಬೇಕಂದರೆ ಬ್ರೆಡ್ನ ಇದನ್ನು ಡಿಪ್ ಮಾಡಿ ಮೇಲ್ಗಡೆ ಕೂಡ ಹಂಗೆ ಇಟ್ಕೋಬೋದು. ಈ ಥರ ಆಯಿಲ್ ಗೀ ಬಟ್ರ್ ಬೇಕಂದ್ರೆ ಹಾಕೋಬೋದು. ಪ್ಲೈನ್ ಆಮ್ಲೆಟ್ ಅಂದರೆ ಫಸ್ಟ್ ಹಾಕುತ್ತಾರೆ ಅದೇ ಥರ ಚೀಸ್ ಗೀ ಬಟ್ರು ಏನು ಬೇಕು ಹಾಕೊಳ್ಳಿ. ಕ್ಲೋಸ್ ಮಾಡಿದ್ರೆ ಒಂದು ಪಫಿಯಾಗಿ ಬರ್ತದೆ. ಆಮ್ಲೆಟ್ ಎಲ್ಲ ಬಂದು ವಿತೌಟ್ ಈಗ ಬ್ರೆಡ್ ಇಡೋಕ್ಕೆ ಮುಂಚೆ ನಾವು ಕ್ಲೋಸ್ ಮಾಡಿದ್ರೆ ಆ ಪಫಿ ಕಡಾಯಲ್ಲಿ ನೀವು ಕ್ಲೋಸ್ ಮಾಡಿರ್ತಾರೆ ಪಫಿಯಾಗಿ ಬರ್ತದೆ. ಸೇಮ್ ಲೈಕ್ ಇದು ಕಡಾಯಿ ಸರ್. ನೀವು ಅಲ್ಲಿ ಕಡಾಯಲ್ಲಿ ಏನೇನು ಫ್ರೈ ಆಗುತ್ತೆ ಎಲ್ಲ ಕೂಡ ಆಗುತ್ತೆ ನಿಮಗೆ. ನೋಡಿ ಸರ್, ಆಮ್ಲೆಟ್ ಮಾಡ್ತೀರಾ ಇಲ್ಲ ದೋಸೆ ಮಾಡ್ತೀರಾ, ಲಿಕ್ವಿಡ್ ಕಂಟೆಂಟ್ ಮಾಡುವಾಗ ಸ್ಟೀಮ್ ಆಚೆ ಕಡೆ ಬರ್ತದೆ. ಒಂದು ಬಟ್ಟೆ ಇಟ್ಕೊಂಡು ಓಪನ್ ಮಾಡಿ ನೋಡಿ, ಪಫಿಯಾಗಿ ಆಗಿರ್ತದೆ omelette. Bread omelette ready sir. ನೋಡಿ, ಬ್ರೆಡ್ ಆಮ್ಲೆಟ್ ರೆಡಿ ಸರ್. ಬೇಕಂದರೆ ಉಲ್ಟಾ ಮಾಡಿ, ಬೇಡ ಅಂದರೆ ಹಂಗೆ ತೆಗಿಬೋದು. ಬ್ರೆಡ್ ಆಮ್ಲೆಟು ಮಕ್ಕಳಿಗೆ ಇವನ್ ಬ್ಯಾಚ್ ಎಲ್ಲ ಇರ್ತಾರೆ, ಎಲ್ಲ ಔಟ್ಡೋರ್ ಹೋಗ್ತಾರೆ, ಟೂರ್ ಹೋಗ್ತಾರೆ, ಅಲ್ಲಿ ತಗೊಂಡು ಹೋಗ್ಬೋದು, ಬ್ರೆಡ್ ಆಮ್ಲೆಟ್ ಮಾಡ್ಕೋಬೋದು. ಈವನ್ ಫಿಶ್ ಫ್ರೈ ಅಂದರೆ ಫಿಶ್ ಮಸಾಲ ಹಾಕಿ ಫಿಶ್ ಫ್ರೈ ತವಾ ಫ್ರೈ ಮಾಡ್ಕೋಬೋದು. ಸೊ ತವಾದಲ್ಲಿ ಏನೇನು ಮಾಡ್ತಾರೆ ಎಲ್ಲ ಆಗುತ್ತೆ. ಸೊ ಇದೇ ರೀತಿಗೆ ದೋಸೆ ಹಿಂಗೇನೆ ಸರ್, ದೋಸೆನೂ ಮಾಡ್ಬೋದು ಸರ್. ದೋಸೆ ನೋಡಿ ಸರ್, ಮನೇಲಿ ದೋಸೆಗೆ ಒಂದು ತವಾ ಇಟ್ಕೊಳ್ತಾರೆ, ಚಪಾತಿಗೆ ಒಂದು ತವಾ ಇಟ್ಕೊಳ್ತಾರೆ. ಸೊ ಆ ಥರ ಬೇಕಾಗಿಲ್ಲ. ಇದರಲ್ಲಿ ತವಾದಲ್ಲಿ ನಿಮಗೆ ಒಂದೇ ಇದರಲ್ಲಿ ಆಟೋ ಅಡ್ಜಸ್ಟ್ಮೆಂಟ್ ಥರ್ಮೋಸ್ಟೆಟ್ ಕಂಟ್ರೋಲ್ ಇದೆ. So heat variation automatic adjust ಆಗುತ್ತೆ. ಇದೇ ಇದರಲ್ಲಿ ನಿಮಗೆ ದೋಸೆನೂ ಮಾಡ್ಬೋದು, ಚಪಾತಿ ಮಾಡ್ಬೋದು.
ಸರಿ ಸರ್, ದೋಸೆ ಆಯಿತು. ಈಗ ಈರುಳ್ಳಿ ದೋಸೆ ಬೇಕಂದ್ರೆ ಮೇಲ್ಗಡೆ ಈರುಳ್ಳಿ ಹಾಕ್ಬೋದು. ಆಯಿಲ್ ಗೀ ಬಟರ್ ಬೇಕಂದ್ರೆ ಆಯಿಲ್ ಗೀ ಬಟರ್ ಹಾಕಿ. ಗರಿಗರಿ ದೋಸೆ ಬೇಕಂದ್ರೆ ಇದನ್ನ ಕ್ಲೋಸ್ ಮಾಡಿ ಗರಿಗರಿಯಾಗಿ ಬರ್ತದೆ. ದೋಸೆ ರೆಡಿ ಸರ್. ಈಗ ಮನೆಯಲ್ಲಿ ಬಂದು ಏನೇ ಮಕ್ಕಳು ಬಂದು ಪಲ್ಯ ತಿನ್ನೋದಿಲ್ಲ, ಯಾವುದೇ ಮಿಸ್ಟಲ್ಲಿ ಇವನ್ ಹಾಗಲಕಾಯಿ, ಬೆಂಡೆಕಾಯಿ, ಬದಲೆಕಾಯಿ ಯಾವುದು ಬೇಕಂದ್ರೆ ನೋಡಿ, ಈ ಥರ ಮಸಾಲ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಫ್ರೈ ಮಾಡಿ ಕೊಟ್ಬಿಟ್ಟು ಚಾಸ್ ಹಾಕಿ ಕೊಟ್ಟಿದ್ರೆ ಅವ್ರು ತಿಂತಾರೆ ಸರ್. ಈ ಥರ ಯಾವುದು ವೆಜಿಟೇಬಲ್ಸ್ ಬೇಕಂದ್ರೆ ಹಾಕೊಡ್ಬೋದು ಅವರಿಗೆ. ನಾವು ನೋಡಿ ಸಿಲ್ವರ್ ಸ್ಪೂನಲ್ಲಿ ಹಾಕಿದ್ದೀನಿ. ಸೊ ಹೊರಗಡೆ ನೀರು ಹೋಯ್ತಂದ್ರೆ ಆಟೋಮೆಟಿಕ್ ಫ್ಯೂಸ್ ಆಫ್ ಆಗಿಬಿಡ್ತದೆ. 100% ಶಾಕ್ ಪ್ರೂಫ್ ಗ್ಯಾರಂಟಿ ಇದೆ. ಇದರಲ್ಲಿ ಪವರು ನಿಮಗೆ ಜಾಸ್ತಿ ಏನಿಲ್ಲ. ನಮ್ಮ ಲೈಟಿಂಗ್ ಪಾಯಿಂಟು 2 ಅವರ್ ಯೂಸ್ ಮಾಡಿದ್ರೆ 1 ಯೂನಿಟ್ ಆಗುತ್ತೆ. 2 ಅವರಿಗೆ 100 ಚಪಾತಿ ಮಾಡ್ಬೋದು. ಒಳಗಡೆ ಸೇಫ್ಟಿ ಫ್ಯೂಸ್ ಇನ್ಸ್ಟಲೇಷನ್ ಇದೆ. 100% ಶಾಕ್ ಪ್ರೂಫ್ ಗ್ಯಾರಂಟಿ ಇದೆ.
Sir, warranty guarantee?
Sir, ಇದು ವಾರಂಟಿ ಬಂದು ನಿಮಗೆ 1 ಇಯರ್ ಗ್ಯಾರಂಟಿ ಕೊಡ್ತಾ ಇದ್ದೀನಿ. ಲೈಫ್ ಟೈಮ್ ಸರ್ವಿಸ್ ಇದೆ. ನಮ್ದು ಇಲ್ಲಿ ಗ್ರೂಪಲ್ಲಿ ಆಫೀಸ್ ಇದೆ. ಥ್ರೂಔಟ್ ಕರ್ನಾಟಕ ಎಲ್ಲಿ ಬೇಕಂದ್ರೆ ಇಲ್ಲಿ ಅವ್ರು ಇಲ್ಲಿ ಕಳ್ಸ್ಬಿಡಿದ್ರೆ ನಾವು ಸರ್ವಿಸ್ ಮಾಡಿ ರಿಟರ್ನ್ ಕಳ್ಸ್ಕೊಡ್ತೀನಿ ಫ್ರೀ ಆಫ್ ಕಾಸ್ಟು. 1 ಇಯರ್ ಬಂದು ಫ್ರೀ ಆಫ್ ಕಾಸ್ಟ್ ಎಲ್ಲ ಸರ್ವಿಸ್ ಗ್ಯಾರಂಟಿ ಇದೆ. 1 ಇಯರ್ ಆದಮೇಲೆ ಓನ್ಲಿ ಪಾರ್ಟ್ ಚಾರ್ಜಸ್ ಮಾತ್ರ ಕಳ್ತೀನಿ, ಸರ್ವಿಸ್ ಮಾಡೋದು ಫ್ರೀ ಸರ್. ಸೊ ಈ ಥರ ಮಲ್ಟಿ ಪರ್ಪಸ್ ನಾವು multy maker ಹೇಳ್ಬೋದು. ಇದರಲ್ಲಿ ಇನ್ನೂ ನಾವು ತೋರಿಸಿಲ್ಲ. ಈಗ ತೋರಿಸ್ಬೇಕಂದ್ರೆ ನಿಮಗೆ ಪನ್ನೀರ್ ಟಿಕ್ಕಾ ತೋರಿಸ್ಬೋದು, ಫಿಶ್ ತವಾ ಫ್ರೈ ತೋರಿಸ್ಬೋದು, ಚಿಕನ್ ಟಿಕ್ಕಾ ತೋರಿಸ್ಬೋದು. ಈ ಥರ ವೆರೈಟಿ ನಾನ್ ವೆಜ್ ಅಂದರೆ ಕೈಮಾ ಸ್ಟಫ್ಡ್ ಪರೋಟಾಸು, ಸ್ಟಫ್ಡಲ್ಲಿ ಜಾಸ್ತಿ ವೆರೈಟಿ ತೋರಿಸ್ಬೋದು. ಸೊ ದೋಸೆ ಅಂದರೆ ರಾಗಿ ದೋಸೆ, ಆ ಥರ ನೀವು ಈ ಥರ ದೋಸೆ ವೆರೈಟೀಸ್ ತೋರಿಸ್ಬೋದು. ಸೊ ಬಟ್ ನಾವೇನಂದ್ರೆ ಇದು ಸ್ಯಾಂಪಲ್ ವೆರೈಟೀಸ್ ನಾವು ತೋರಿಸಿದ್ದೀನಿ. ಸೊ ಇದರಲ್ಲಿ ನಿಮಗೆ 40 ಅಂತ ಅಬವ್ ಐಟಮ್ ನಿಮಗೆ ಆಯಿಲ್ ಹಾಕಿ ಮಾಡ್ಬೋದು, ವಿತೌಟ್ ಆಯಿಲ್ ಮಾಡ್ಕೋಬೋದು. ಸೊ ಈ ಪ್ರಾಡಕ್ಟ್ ಬಂದು ನಿಮಗೆ ಪ್ರೈಸ್ ಕೂಡ ನಿಮಗೆ ತುಂಬ ಕಾಮನ್ ಆಗಿ ಒಂದು ಹೋಟೆಲ್ ಹೋಗಿ ಒಂದು 10 ದಿನ ಶಾಪಲ್ಲಿ ನೀವು ಹೋಗಿ ಊಟ ಮಾಡಿದ್ರೆ ಅದನ್ನೇ ಈ ಪ್ರೈಸ್ ಬರ್ತದೆ. ಎಕ್ಸಾಂಪಲ್ ಇದು ಬಂದು ನೋಡಿದ್ರೆ ದೊಡ್ಡ ಸೈಜು 4675 ರೂಪಾಯಿ ಆಗುತ್ತೆ. ನಾವು ಈಗ ಡೆಮೋ ತೋರಿಸ್ತಾ ಇರೋದು. ಇದು ನಿಮಗೆ 1000 ರೂಪಾಯಿ ಡಿಸ್ಕೌಂಟ್ ಕೊಡ್ತಾ ಇದ್ದೀನಿ. 3675 ರೂಪಾಯಿ ಆಗುತ್ತೆ 10 ಇಂಚು ಮಾಡಲು. ಇದೇ ನಿಮಗೆ ಚಿಕ್ಕ ಸೈಜ್ ಬೇಕಂದ್ರೆ ಇದು ನಿಮಗೆ 3675, 1000 ರೂಪಾಯಿ ಡಿಸ್ಕೌಂಟ್ ಇದೆ, 2675 ರೂಪಾಯಿ ಆಗುತ್ತೆ. ಸೊ ಇದಕ್ಕೆ ಬಂದ್ಬಿಟ್ಟು ಬ್ಯಾಂಗ್ಳೂರಲ್ಲಿ ಇದ್ದಾರೆ ಅಂದರೆ ಬರೀ 200 ರೂಪಾಯಿ ಅಡ್ವಾನ್ಸ್ ಕಳಿಸಿದ್ರೆ ಮನೆಗೆ ಡೋರ್ ಸ್ಟೆಪ್ ಡೆಲಿವರಿ ಇದೆ. ಮನೆಯಲ್ಲಿ ಬಂದು ಬ್ಯಾಲೆನ್ಸ್ ಅಮೌಂಟ್ ಕೊಡ್ತೀರಾ. ಸೊ ಅದೇ ರೀತಿಗೆ ನಿಮಗೆ ಔಟ್ ಆಫ್ ಬ್ಯಾಂಗ್ಳೂರ್ ಇದ್ದೀರಾ, ಥ್ರೂಔಟ್ ಕರ್ನಾಟಕ, ಪ್ಯಾನ್ ಇಂಡಿಯಾ ಎಲ್ಲಿ ಬೇಕಂದ್ರೆ ಅವರು ನಮ್ಮ ಅಕೌಂಟಿಗೆ amount GPay or PhonePe transfer ಮಾಡಿಬಿಡು ಅವ್ರ ಅಡ್ರೆಸ್ ಕಳಿಸಿದ್ರೆ ನಾವು ಕೊರಿಯರಲ್ಲಿ ಫ್ರೀ ಶಿಪ್ಪಿಂಗ್ ಮಾಡಿಕೊಡ್ತೀನಿ. ಸೊ ನಿಮ್ಮ ಕರ್ನಾಟಕ ಫುಲ್ಲು ಫ್ರೀ ಶಿಪ್ಪಿಂಗ್ ಇದೆ ಆ್ಯಂಡ್ ಫ್ರೀ ಹೋಮ್ ಡೆಲಿವರಿ ಇದೆ. ಸೊ ಯಾವ್ದು ಆಪ್ಷನ್ಸ್ ಇದೆ ಅದು ಕೇಳ್ಬಿಟ್ಟು ನೀವು ಆರ್ಡರ್ ಪ್ಲೇಸ್ ಮಾಡ್ಬೋದು. ನೋಡಿ, ಕಣ್ ಪ್ಲೇಸ್ ನಿಮ್ಗೆ ಬೇಕಂದ್ರೆ ಈ ನಂಬರ್ಗೆ ಕಾಲ್ ಮಾಡಿ, ಸೊ ಆರ್ಡರ್ ಪ್ಲೇಸ್ ಮಾಡಿ, free shipping and free home delivery ಮಾಡಿಕೊಡ್ತೀನಿ. Thank you, ಧನ್ಯವಾದಗಳು.